ಗಾಯ್ಸ್, ನೀವು ನನ್ನ ತಮ್ಲೈನ್ನ ನೋಡಿರ್ತೀರ, ನಾನು ಯಾಕೆ ಆ ರೀತಿ ಹಾಕಿದ್ದೀನಿ ಅಂತ ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಲೈನ್ ಹೇಳ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡೋಣ. ಕಾಯುವೆ ದೇವರೇ ನಮ್ಮನ್ನು ಕೊಲ್ಲೋಕೆ ನಿಂತಿರ್ಬೇಕಾದ್ರೆ ನಾವು ಯಾರ ಹತ್ರ ಹೋಗಿ ಬೇಡ್ಕೋಬೇಕು? ದೇವರೇ ನನ್ನ ಜೀವನನ ಚೆನ್ನಾಗಿಡು, ನನ್ನ ಲೈಫ್ನ ಚೆನ್ನಾಗಿಡು, ನನ್ನ ಲೈಫ್ ಹಾಗೆ ಮಾಡು ಹೀಗೆ ಮಾಡು ಅಂತ ಯಾಕೆ ಬೇಡ್ಕೋಬೇಕು ಅಲ್ವಾ? ಕಾಯಬೇಕಾಗಿರೋ ಶಿವನೇ ನಮ್ಮ ಜೀವನನ ಹಾಳು ಮಾಡಿರ್ಬೇಕಾಗಿದ್ರೆ ಯಾರ ಹತ್ರ ಹೋಗಿ ನಮ್ಮ ಕಷ್ಟನ ಹೇಳ್ಕೊಂಡ್ರೆ ಏನು ಪ್ರಯೋಜನ ಅಲ್ವಾ? ದೇವ್ರು ಇದ್ದಾನೆ ನನ್ನ ಪ್ರಕಾರ. ಯಾರಿಗೆ ಗೊತ್ತಾ, ಅದು ಈ ಕಲಿಯುಗದಲ್ಲಿ ಒಬ್ರ ಜೀವನದಲ್ಲಿ ಆಟ ಆಡಿ ಅವ್ರಿಗೆ ಮೋಸ ಮಾಡಿ ಅವ್ರ ಜೀವನನ ಹಾಳು ಮಾಡಿ ಅವ್ರ ನಂಬಿಕೆಗೆ ಮಣ್ಣು ಹಾಕಿ ಅವ್ರ ಜೀವನಕ್ಕೆ ಒಂದು ದೊಡ್ಡ ಗುಂಡಿ ತೋಡಿ ಅವ್ರ ಲೈಫ್ನ ಅದ್ರಲ್ಲಿ ಹಾಕಿ ಮುಚ್ಚಿ ಅವರು ಚೆನ್ನಾಗಿರ್ತಾರೆ ನೋಡಿ, ಅಂಥವ್ರಿಗೆ ದೇವ್ರಿದ್ದಾನೆ. ಅದು ಈಗಿನ ಕಾಲದಲ್ಲಿ ಕಲಿಯುಗದಲ್ಲಿ ಹೆಂಗೆ ಗೊತ್ತಾ ಗಾಯ್ಸ್, ದೇವ್ರಿಗೂ ಸಹ ಬಕೆಟ್ ಹಿಡಿತಾರೆ, ಮನುಷ್ಯರಿಗೆ ಮಾತ್ರ ಅಲ್ಲ. ದೇವರಿಗೆ ಹೇಗೆ ಗೊತ್ತಾ, ನಾನು ದೇವ್ರು ತುಂಬ ಭಕ್ತ ಅಂತಂದು ಮೈ ಮೇಲೆಲ್ಲ ಅದು ಇದು ಹಚ್ಕೊಂಡು ಹೂವು ಹಣ್ಣು ಕಾಯಿ ಊರಲ್ಲೆಲ್ಲ ಹಿಡ್ಕೊಂಡು ನಾನೂ ದೇವ್ರನ್ನ ಮಾಡ್ತೀನಿ. ಅವ್ರು ಏನೇ ಕೆಟ್ಟ ಕೆಲಸ ಮಾಡಿರಲಿ, ಈ ರೀತಿ ಆಡಂಬರವಾಗಿ ಪೂಜೆ ಮಾಡಿಬಿಡ್ತಾರಲ್ಲ, ಅದೇ ದೇವ್ರಿಗೆ ಇಷ್ಟ ಆಗಿಬಿಡುತ್ತೆ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಗೊತ್ತಾ ಗಾಯ್ಸ್, ದೇವ್ರು ಇದ್ದಾನೆ ಇಲ್ಲ ಅಂತ ನಾನು ಹೇಳಲ್ಲ. ಎಂಥವ್ರಿಗೆ ಅಂತ ಗೊತ್ತಾ, ಈ ಥರದವ್ರಿಗೆ. ಒಬ್ರ ಲೈಫ್ನ ಹಾಳು ಮಾಡಿ ಅವ್ರ ಲೈಫ್ನ ಬೀದಿಗೆ ತಂದು ಮಜಾ ಮಾಡಿ ಅವ್ರು ಚೆನ್ನಾಗಿರ್ತಾರೆ ನೋಡಿ, ಅಂಥವ್ರಿಗೆ ದೇವ್ರು ಇರ್ತಾನೆ. ಒಳ್ಳೆಯವ್ರಿಗೆ ಯಾವತ್ತೂ ದೇವ್ರು ಇರಲ್ಲ ಗಾಯ್ಸ್. ಹಾಗಂತ ನಾನು ಹೂವು ಹಣ್ಣು ಕಾಯಿ ಊದಿನ ಕಡ್ಡಿ ತಗೊಂಡೋಗಿ ಪೂಜೆ ಮಾಡೋರಿಗೆ ಬೈತಾ ಇಲ್ಲ ಗಾಯ್ಸ್. ಕೆಟ್ಟ ಮನಸ್ಥಿತಿ ಇಟ್ಕೊಂಡು ಪೂಜೆ ಮಾಡ್ತಾರಲ್ಲ ಅವ್ರಿಗೆ ಬೈತಾ ಇದ್ದೀನಿ. ಆದರೂ ಈಗಿನ ಕಾಲದಲ್ಲಿ ಅಂಥವ್ರಿಗೆ ಬಿಡಿ ಒಳ್ಳೇದಾಗೋದಲ್ವಾ, ಇದು ನಿಜಾನೇ. ಅದರಲ್ಲೂ ಒಳ್ಳೆಯವ್ರನ್ನ ದೇವರು ಹುಡುಕಿ ಹುಡುಕಿ ಕೊಲ್ತಾನಂತೆ. ಇನ್ನು ಎಲ್ಲಿ ಕಲಿಯುಗದಲ್ಲಿ ಒಳ್ಳೆಯವ್ರನ್ನ ಹುಡುಕ್ಬೇಕು ಗಾಯ್ಸ್. ಈ ನಂಬಿಕೆ ಅನ್ನೋ ಒಂದು ಅದ್ಭುತವಾದ ಪದ ಇದೆಯಲ್ಲ, ಆ ನಂಬಿಕೆ ಅನ್ನೋ ಪದನ ದೇವ್ರ ಮೇಲೆ ಮಾತ್ರ ಇಡಿ ನೀವು. ಅದು ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅದು ನೆಕ್ಸ್ಟ್, ಆದರೆ ಆ ನಂಬಿಕೆನ ದೇವ್ರ ಮೇಲೆ ಮಾತ್ರ ಇಡಿ. ಇನ್ನು ಮನುಷ್ಯ ಅನ್ನೋ ನರಪ್ರಾಣಿ ಇದಾನಲ್ಲ, ಅವನ ಮೇಲೆ ಮಾತ್ರ ಯಾವತ್ತೂ ಇಡೋಕೆ ಹೋಗ್ಬೇಡಿ. ಇಡಿ, ಅದಕ್ಕೆ ಅರ್ಹತೆ ಇರೋರ ಮೇಲೆ ಮಾತ್ರ ನಂಬಿಕೆ ಇಡಿ. ಅದು ನಿನ್ನೆ ಮೊನ್ನೆ ಬಂದು ನಂಬಿಸಿ ಮೋಸ ಮಾಡಿಬಿಡ್ತಾರಲ್ಲ, ಅವ್ರಿಗೆ ಯಾವತ್ತೂ ಮರಳಾಗಬೇಡಿ. ಆ ನಂಬಿಕೆ ಅನ್ನೋ ಪದನ ಅವ್ರ ಮೇಲೆ ಹೇರೋಕ್ಕೆ ಹೋಗಬೇಡಿ. ನಂಬಿಕೆನ ಇಡಿ. ನಮ್ಮನ್ನು ಸಾಕ್ದವ್ರು ಇರ್ತಾರೆ, ನಮ್ಮನ್ನು ಬೆಳೆಸ್ದವ್ರು ಇರ್ತಾರೆ, ನಮ್ಮನ್ನು ಹಚ್ಕೊಂಡಿರೋರು ಇರ್ತಾರೆ, ಅವ್ರ ಮೇಲೆ ಇಡಿ. ಯಾರೋ ಮೂರನೇ ವ್ಯಕ್ತಿ ಬಂದು ಸಡನ್ನಾಗಿ ನಿಮ್ಮ ಮೇಲೆ ಅತಿಯಾಗಿ ಕಾಳಜಿ ವಹಿಸಿ ಅತಿಯಾಗಿ ಪ್ರೀತಿ ತೋರಿಸಿ ಮರಳು ಮಾಡಿಬಿಡ್ತಾರೆ ಅಂತ ನಾವು ಬೇಗ ಅವ್ರನ್ನ ನಂಬಕ್ಕೆ ಹೋಗ್ತೀವಿ. ಯಾವತ್ತೂ ನಂಬಬೇಡಿ. ಒಂದು ದೇವರು ನಿಮ್ಮನ್ನು ಸಾಕ್ದವರು, ನಿಮ್ಮನ್ನು ಬೆಳೆಸ್ದವರು, ನಿಮಗೋಸ್ಕರ ಅಂತಲೇ ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡ್ತಿರ್ತಾರೆ. ಅವ್ರ ಮೇಲೆ ನಂಬಿಕೆ ಇಡಿ. ಅದು ಬಿಟ್ಟು ಬೇರೆ ಬೇರೆ ಯಾರ್ಯಾರ ಮೇಲೂ ನಂಬಿಕೆ ಇಟ್ಟು ನಿಮ್ಮ ಲೈಫ್ನ ಯಾವತ್ತೂ ಹಾಳು ಮಾಡ್ಕೋಬೇಡಿ. ಇದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ ಗಾಯ್ಸ್, ನಾನು ಹೀಗೆ ಮೂರನೇ ವ್ಯಕ್ತಿ ಬಂದರು ಅಂತ ಹುಚ್ಚಿ ಥರ ಅವ್ರನ್ನ ನಂಬಿ ನನ್ನ ಅಕ್ಕ, ನಮ್ಮ ತಮ್ಮ, ನಮ್ಮ ಸಾಕ್ದವ್ರು ಇದ್ದಾರೆ, ನಮ್ಮ ಅಪ್ಪಾಜಿ, ನಮ್ಮ ಅಕ್ಕ, ಅವ್ರು ಯಾರ ಮಾತನ್ನು ಕೇಳದೆ ನನ್ನ ಲೈಫ್ನ ನಂದು ಸ್ಪಾಯ್ಲ್ ಮಾಡ್ಕೊಂಬಿಟ್ಟೆ. ಅದು ಈಗ ನಾನು ಸಾಯೋವರೆಗೂ ಸರಿ ಮಾಡ್ಕೊಳಕ್ಕಾಗಲ್ಲ, ಆ ರೀತಿ ಆಗಿಬಿಡ್ತು ನನ್ನ ಲೈಫು. ಯಾವಳದೋ ಮೂರನೇ ವ್ಯಕ್ತಿ ಮಾತು ಕೇಳಿಕೊಂಡು ನನ್ನ ಜೀವನಕ್ಕೆ ನಾನೇ ಗುಂಡಿ ತೋಡ್ಕೊಂಡು ನನ್ನ ಲೈಫ್ನ ಮುಚ್ಚಾಕೊಂಡ್ಬಿಟ್ಟೆ, ಆ ರೀತಿ ಆಗಿದೆ. ಸೊ ಹಾಗಾಗಿ ದೇವರು ನಮ್ಮನ್ನು ಸಾಕಿದವ್ರು ಬೆಳೆಸ್ದವ್ರು ಇರ್ತಾರೆ, ಅವ್ರನ್ನ ಮಾತ್ರ ನಂಬಿ. ಅದು ಬಿಟ್ಟರೆ ಬೇರೆಯವ್ರು ಯಾರೋ ಬರ್ತಾರೆ ನಿಮ್ಮ ಲೈಫಿಗೆ ಒಳ್ಳೇದು ಮಾಡ್ತಾರೆ ಅಂತಂದು ನಂಬಿಕೆ, ಓವರಾಗಿ ನಂಬಿಕೆ ಇಟ್ಟು ಹೋಗ್ಬಿಟ್ರೆ ಗ್ಯಾರಂಟಿ ಸ್ಪಾಯ್ಲ್ ಆಗುತ್ತೆ. ಹೇಳಿದ್ನಲ್ಲ ಗೈಸ್, ಜಾಸ್ತಿ ಯಾರನ್ನು ಹಚ್ಕೋಬೇಡಿ, ಯಾರನ್ನು ಇಷ್ಟಪಡಬೇಡಿ. ನಮ್ಮನ್ನು ಸಾಕ್ದವ್ರು ಇರ್ತಾರೆ, ಬೆಳೆಸ್ದವ್ರು ಇರ್ತಾರೆ, ಅದು ಸಂಬಂಧಿಕರೇ ಆಗಲಿ ಹೊರಗಿನವರೇ ಆಗಿರಲಿ, ನಮ್ಮನ್ನು ಕಾಳಜಿ ಮಾಡೋರು ಇರ್ತಾರೆ. ಅವರನ್ನು ನಂಬಿ, ಅವರನ್ನು ಇಷ್ಟಪಡಿ, ಅವ್ರಿಗೋಸ್ಕರ ಬದುಕಿ. ಕೊನೆಯದಾಗಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.